ಎರಡ್ ಮೂರು ಪೈಪ್ ಕಾಣುತ್ತೆ. ಇಲ್ಲೊಂದು ಪೈಪ್ ಇದೆ, ಅಲ್ಲೊಂದಿದೆ, ಅಲ್ಲೊಂದಿದೆ. ಇದು ಯಾವ್ಯಾವ ಒಂದು ಏರಿಯಾಗೆ ಕಳಿಸ್ಬೇಕಂತ ಒಂದೊಂದು ಪೈಪ್ ಲೈನ್ ಇತ್ತು. ಈ ಒಂದು ಪೈಪ್ ಇದೆ ಅಲ್ಲ, ಇದು ಕಲ್ಲಿನಲ್ಲಿ ರೆಡಿ ಮಾಡಿರುವಂತ ಪೈಪ್ ಇದು. ಸೊ ನಮಸ್ಕಾರ ಯೂಟ್ಯೂಬ್ ಫ್ಯಾಮಿಲಿ, ಮತ್ತೊಂದು ನಮ್ಮ ಹೊಸ ವಿಡಿಯೋದಲ್ಲಿ ನಿಮ್ಗೆಲ್ಲ ಸ್ವಾಗತ ಸುಸ್ವಾಗತ. ಇದೊಂದು ರಾಮಲಿಂಗ ಕೆರೆ ಅಂತ ಒಂದು ಕೆರೆಯನ್ನ ಕಟ್ಟಿದ್ದಾರೆ. ಯಾಕಂದ್ರೆ ಇಲ್ಲಿ ಬಿಜಾಪುರದಲ್ಲಿ ನೀರಿನ ಸಮಸ್ಯೆ ಬರಬಾರ್ದಂತ ಇದೊಂದು ಕೆರೆ ಕಟ್ಟಿದ್ದಾರೆ. ಈ ಒಂದು ಕೆರೆಯನ್ನ ಆ ಕೆಲವೊಬ್ರು ಹೇಳ್ತಾರೆ ಸರ್ ಎಂ ವಿಶ್ವೇಶ್ವರಯ್ಯ ಇದನ್ನ ಪ್ಲಾನ್ ಹಾಕಿ ಕೊಟ್ಟಿದ್ರಂತ, ಬಟ್ ಇದ್ರ ಬಗ್ಗೆ ಎಲ್ಲಿ ನಮ್ಗೆ ದಾಖಲೆ ಸಿಕ್ಕಿಲ್ಲ. ಸೊ ಈ ರೀತಿ ಇರ್ಬೋದಂತ ಹೇಳ್ತಾರೆ. ಏನ್ ನೋಡ್ತಾ ಇದ್ರಲ್ಲ, ಇದು ಕೆನಲ್, ಇದು ಸೀದಾ ಇದಕ್ ಹೋಗುತ್ತೆ, ಭೂತ್ನಾಳ್ ಕೆರೆ ಅಂತೀವಲ್ಲ ಅಲ್ಲಿವರೆಗೂ ಇದು ಹೋಗುತ್ತೆ. ಅಂದ್ರೆ ನೀರಿನ ಸಮಸ್ಯೆ ಬರಬಾರ್ದಂತ ಕೆಲವೊಂದು ಆದಿಲ್ ಶಾಹಿ ಅವರು ಬಾವಡಿಗೆಯನ್ನ ಕಟ್ಸಿ ಕಟ್ಟಿದ್ದಾರೆ, ಕೆಲವೊಂದು ಕೆರೆಯನ್ನ ಕಟ್ಟಿದ್ದಾರೆ. ಬೇಗಂ ತಲಾಬ್ ಅಂತ ನೋಡ್ಬೋದು, ಅದನ್ನು ಕೂಡ ಕಟ್ಟಿದ್ದಾರೆ. ಆಮೇಲೆ ಚಾಂದ್ ಬೌಡಿ, ಇದೇ ರೀತಿ ಸರೌಂಡ್ ಕೆರೆಯನ್ನ ಕಟ್ಟಿದ್ದಾರೆ. ಸೊ ಈ ವಿಡಿಯೋ ಯಾರಾದ್ರೂ ಹೊಸದಾಗಿ ಈ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಲೈಕ್ ಮತ್ತೆ ಶೇರ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಬನ್ನಿ ಒಳಗಡೆ ಮತ್ತೆ ಏನೇನಿದೆ ಅಂತ ನೋಡೋಣ. ಓ ಮೈ ಗಾಡ್, ಬಹಳಷ್ಟು ಸ್ವಲ್ಪ ಒಳಗೆ ಐತಿ, ನೋಡೋಣ ಬರ್ರಿ. ಓ ಮೈ ಗಾಡ್. ಹಾ ಸೊ ಫ್ರೆಂಡ್ಸ್, ಇಲ್ಲಿ ತೋರಿಸ್ತೀನಿ ಯಾವ ರೀತಿ ಫಿಲ್ಟ್ರೇಷನ್, ನೀರನ್ನ ಶುದ್ಧೀಕರಣ ಯಾವ ರೀತಿ ಮಾಡ್ತಿದ್ರು ಅನ್ನೋದನ್ನ ನಿಮ್ಗೆ ತೋರಿಸ್ತೀನಿ ಬನ್ನಿ. ಇಲ್ಲೊಂದು ಹೋಲ್ ತರ ಪೈಪ್ ತರ ಕಾಣ್ತದಲ್ಲ, ಇದು ಏನಪ್ಪಾ ಅಂದ್ರೆ ಪೈಪ್ ಲೈನ್ ಇದು. ಆ ಕಡೆಯಿಂದ ತರ್ವಿಯಿಂದ ಒಂದು ಕೆರೆ ಇದೆ, ಆ ಕೆರೆಯಿಂದ ಅಲ್ಲಾಮಿನ ಕಡೆ ಒಂದು ಸಣ್ಣ ಬಾವಿ ಇದೆ. ಎಲ್ಲ ಬಾವಿ ಕೆರೆಗಳನ್ನ ಇದನ್ನು ಅಟ್ಯಾಚ್ ಆಗಿದೆ. ಆಮೇಲೆ ಈ ಒಂದು ಪೈಪ್ ಇದೆ ಅಲ್ಲ, ಇದು ಕಲ್ಲಿನಲ್ಲಿ ರೆಡಿ ಮಾಡಿರುವಂತ ಪೈಪ್ ಇದು. ಸೊ ಅದೇ ರೀತಿ ಇಲ್ಲಿಂದ ನೀರನ್ನ ಬರ್ತಾ ಇತ್ತು. ಈ ನೀರನ್ನ ಸ್ವಚ್ಛ ಯಾವ ರೀತಿ ಆಗ್ತಿತ್ತು ಅನ್ನೋದನ್ನ ನಿಮ್ಗೆ ಹೇಳ್ತೀನಿ.
ಆವಾಗಿನ ಕಾಲದಲ್ಲಿ ತಾಮ್ರದ ನಾಣ್ಯಗಳು ಇರ್ತಾ ಇದ್ವು. ಅವು ಬಹಳಷ್ಟು ನಾಣ್ಯಗಳು ಈ ಒಂದು ಜಾಗದಲ್ಲಿ ಹಾಕಿದಾಗ ನೀರು ಶುದ್ಧವಾಗ್ತಾ ಇತ್ತು.
ಇದೇ ನೀರನ್ನ ಕುಡಿಯಕ್ ಬಳಸ್ತಾ ಇದ್ರು. ಸೊ ಫ್ರೆಂಡ್ಸ್, ಈ ಒಂದು ಜಾಗ ಇದೆ ಅಲ್ಲ, ಈ ಒಂದು ಪ್ರದೇಶ ಸರ್ಕಾರದ ಅಂಡರ್ ಒಳಗೆ ಇರ್ಬೋದಂತ ಅನ್ಕೋತೀವಿ. ಯಾಕಂದ್ರೆ ಇಲ್ಲಿ ಎಸ್ ಐ ಡಿಪಾರ್ಟ್ಮೆಂಟ್ದವರು ಅಲ್ಲಿ ಬೋರ್ಡ್ ಎಲ್ಲ ಹಾಕಿದ್ದಾರೆ. ಸೊ ಬನ್ನಿ ಒಳಗ್ ಮತ್ತೆ ಏನೇನಿದೆ ಅಂತ ನೋಡೋಣ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಎಲ್ಲ ಮಳೆ ಎಲ್ಲ ಆಗಿ ಆ ಗಿಡಗಳು ಕಂಟಿಗಳು ಎಲ್ಲ ಬೆಳ್ಕೊಂತಿದೆ ಇಲ್ಲಿ. ಬಾರಿ ಅಲ್ಲೇನೋ ಕಮಾನ್ ತರ ಏನೋ ಕಾಣ್ತಾ ಇದೆ, ಅದ್ರ ಬಗ್ಗೆ ಏನಂತ ತಿಳ್ಕೊಳ್ಳೋಣ. ಸೊ ಈ ಒಂದು ಏನ್ ಹಿಸ್ಟಾರಿಕಲ್ ಪ್ಲೇಸ್ ಇದೆ ಅಲ್ಲ ಇದು, ಇದ್ರ ಬಗ್ಗೆ ಎಲ್ಲೂ ಮಾಹಿತಿ ಸಿಗಲ್ಲ, ಒಂದು ಅಂದಾಜು ಮಾಡ್ಬೋದು ಅಷ್ಟೇ ಈ ರೀತಿ ಇರ್ಬೋದಂತ. ಆದಿಲ್ ಶಾಹಿಯವರ ಕಾಲಾವಧಿಯಲ್ಲಿ ಕಟ್ಟಿರುವಂತ ಒಂದು ಕೆರೆ ಅನ್ನಕ ಇಲ್ಲೊಂದು ಸಾಕ್ಷಿ ಇದೆ ನೋಡಿ.
ಇಲ್ಲಿ ನೋಡಿ, ಇದು ಕಮಾನ್ ರೀತಿ ಏನ್ ಮಾಡಿದಾರಲ್ಲ, ಇದು ಇದು ನಾವು ಸಾಕಷ್ಟು ಆ ಬಾವಡಿಯಲ್ಲಿ ಎಲ್ಲ ನೋಡ್ತೀವಿ, ಕಮಾನ್ ಸಿಸ್ಟಮ್ ಅಲ್ಲೇ ಇರುತ್ತೆ. ಸೊ ಈ ಒಂದು ಇದರದಿಂದ ನಾವು ಇದು ಆದಿಲ್ ಶಾಹಿ ಅವರ ಕಾಲಾವಧಿಯಲ್ಲಿ ಇದೆ ಅಂತ ತಿಳ್ಕೊಬೋದು. ಇದೊಂದು ದೊಡ್ಡದಾದ ಏನು ಟ್ಯಾಂಕ್ ಇರ್ಬೋದು ನನ್ನ ಅಂದಾಜು. ಸೊ ಈ ಟ್ಯಾಂಕ್ ಅನ್ನ ಮೇಲೆ ಹೋಗಿ ನೋಡೋಣ ಬನ್ನಿ. ಬನ್ನಿ ಫ್ರೆಂಡ್ಸ್, ಮ್ಯಾಲೇನೋ ಇದೆ ನೋಡೋಣ ಮತ್ತೆ ಏನೇನಿದೆ ಅಂತ. ಸ್ಟೆಪ್ಸ್ ಎಲ್ಲ ಮಾಡಿದ್ದಾರೆ ಅಲ್ಲಿ ಮೇಲೆ ಹೋಗೋಕೆ. ಆಮೇಲೆ ಫ್ರೆಂಡ್ಸ್, ಇಲ್ಲೇನ್ ನೋಡ್ತಾ ಇದ್ದೀರಲ್ಲ, ಇದು ಈ ಒಂದು ಕೆರೆದಿಂದ ಇಲ್ಲಿವರೆಗೂ ನೀರು ಬರ್ತಾ ಇತ್ತು. ನೀರು ಬರೋಣ ಇಲ್ಲಿ ಕೆಳಗಡೆ ನೋಡ್ಬೋದು ನೀವು, ಎರಡು ಮೂರು ಪೈಪ್ ಕಾಣುತ್ತೆ. ಇಲ್ಲೊಂದು ಪೈಪ್ ಇದೆ, ಅಲ್ಲೊಂದಿದೆ, ಅಲ್ಲೊಂದಿದೆ. ಇದು ಯಾವ್ಯಾವ ಒಂದು ಏರಿಯಾಗೆ ಕಳಿಸ್ಬೇಕಂತ ಒಂದೊಂದು ಪೈಪ್ಲೈನ್ ಇತ್ತು. ಇವಾಗ ತಾಜ್ ಬೋಡಿಗೆ ಹೋಗ್ಬೇಕಂದ್ರೆ ಅದಕ್ಕೊಂದು ಪೈಪ್ಲೈನ್ ಬೇರೆ ಇದೆ. ಇವೆಲ್ಲ under ground pipeline friends. ಇಲ್ಲೆಲ್ಲ ನೋಡ್ತಾ ಇದ್ರಲ್ಲ, ಎಲ್ಲ ಅಂಡರ್ ಗ್ರೌಂಡ್. ಯಾವುದು ಮೇಲೆ ಈಗ ನಾವು ಕೆನಲ್ ಅದು ನೋಡ್ತೀವಿ, ಆ ರೀತಿ ಯಾವುದೂ ಇಲ್ಲ ಇಲ್ಲಿ ಕಾನ್ಸೆಪ್ಟ್. ಸೊ ಆ ರೀತಿ ಎಲ್ಲ ಇಲ್ಲಿ ನೀರು ಹೋಗೋಕೆ ಬಿಜಾಪುರದಲ್ಲಿ ನೀರಿನ ಸಮಸ್ಯೆನೇ ಬರಬಾರ್ದಂತ ಈ ರೀತಿ ಎಲ್ಲ ಕಡೆ ಪೈಪ್ಲೈನ್ ಮಾಡ್ಕೊಂಡಿದ್ದಾರೆ. ಸೊ ಫ್ರೆಂಡ್ಸ್, ಅದೇ ರೀತಿ ಇಲ್ಲೊಂದು ಇದೆ, ಇಲ್ಲಿ ಇನ್ನೊಂದು ಕಟ್ಟಡ ಇರ್ಬೋದು. ಸೊ ಕಾಲಕ್ರಮೇಣ ಕಟ್ಟಡ ಬಿದ್ದಿರ್ಬೋದು. ಸೊ ಫ್ರೆಂಡ್ಸ್, ಇಲ್ಲಿ ಕೂಡ ನೋಡೋಣ ಬನ್ನಿ. ಹಾ ಸೊ ಫ್ರೆಂಡ್ಸ್, ಈ ಒಂದು ಕೆರೆದಿಂದ ಸ್ಟ್ರೇಟ್ ಆಗಿ ಇಲ್ಲಿ ಬರುತ್ತೆ ನೀರು. ಇಲ್ಲಿ ಬರೋಣ, ಇಲ್ಲಿಂದಾನೇ ಆಗ್ಲೇ ಅಲ್ಲಿ ತೋರಿಸಿದಲ್ಲ, ಇದೇ ನೀರು ಆ ಕಡೆನೂ ಕೂಡ ಹೋಗ್ತಾ ಇತ್ತು. ಕೆರೆಯನ್ನ ನೋಡಕ್ ಹೋಗೋಣ ಬನ್ನಿ. ಮೇಲಿದೆ ಇಲ್ಲಿ ಸ್ಟೆಪ್ಸ್ ಎಲ್ಲ ಮಾಡಿದ್ರು ಇಲ್ಲಿ ಕೆರೆ ನೀರನ್ನ ಒಯ್ಯೋಕೆ. ಬನ್ನಿ ಮೇಲೆ ಇದೆ, ಹೋಗೋಣ ಮತ್ತೆ. ಸೊ ಫ್ರೆಂಡ್ಸ್ ಬನ್ನಿ, ಇಲ್ಲಿ ನೀರು, ಹೆಣ್ಮಕ್ಳು ನೀರು ಇಲ್ಲಿಂದಾನೇ ಒಯ್ತಿದ್ರು. ಈಗ ಹೆಣ್ಮಕ್ಳಿಗೆ ನೀರು ಒಯ್ಯೋಕೆ ಒಂದು ಜಾಗ ಮಾಡಿದ್ರು, ಈಗ ಇದು ಕ್ಲೋಸ್ ಮಾಡಿದ್ದಾರೆ. ಸೊ ಇಲ್ಲಿಂದಾನೇ ನೀರನ್ನ ಅವರು ಒಯ್ತಿದ್ರು. ಮತ್ತೆ ಮೇಲೆ ಹೋಗೋಣ ಬನ್ನಿ. ಓ ಫ್ರೆಂಡ್ಸ್, ಇಲ್ಲಿ ನೋಡ್ರಿ ಎಷ್ಟು ದೊಡ್ಡದೊಂದು ವಿಶಾಲವಾದ ಒಂದು ಕೆರೆ ಇತ್ತು. ಆಮೇಲೆ ಈಗ ಅದನ್ನೆಲ್ಲ ಹೊಲ ಅದು ಮಾಡಿ ಇದು ಮಾಡ್ಕೊಂಡಿದ್ದಾರೆ. ಅಂದ್ರೆ ನೀರೆಲ್ಲ ಖಾಲಿ ಆಗೋಣ ಇದೇ ರೀತಿ ಆಗುತ್ತೆ, ನೋಡ್ಬೋದು. ಇವಾಗಾದ್ರೂ ಮಳೆ ಅದು ಬಂದಾಗ ಸ್ವಲ್ಪ ನೀರಿನ ಒಂದು ತುಂಬ್ತದೆ ಇಲ್ಲಿ ಎಲ್ಲ, ಸ್ವಲ್ಪ ತುಂಬ್ಕೊಳ್ಳುತ್ತೆ.
ಓ, ಇಲ್ಲಿ ನೋಡಿ ಫ್ರೆಂಡ್ಸ್, ಎಷ್ಟೊಂದು ಆಳವಾಗಿದೆ ಇದು. ಕೆರೆ ಅನ್ನೋಕ್ಕಿಂತ ಇದೊಂದು ನದಿ ತರ ಇತ್ತು, ನೋಡ್ಬೋದು. ಇಲ್ಲಿ ಪೂರ್ತಿ ಅಲ್ಲಿವರೆಗೂ ತುಂಬ್ಕೊಂತಿತ್ತು ಅವಾಗಿನ ಕಾಲದಲ್ಲಿ. ಈಗೆಲ್ಲ ನಮಗ್ ನೋಡಕ್ ಸಿಗೋದು ಇದು ಮಾತ್ರ. ಆಮೇಲೆ ಇಲ್ಲಿನೂ ನೋಡಿ ಪೈಪ್ ಲೈನ್ ಎಲ್ಲ ಮಾಡಿದ್ದಾರೆ. ಇದು ಇವಾಗ ಮಾಡಿರ್ಬೇಕು ಅಂತ ಅನ್ಸುತ್ ನಮ್ಗೆ, ಯಾಕಂದ್ರೆ ಮುಂಚೆ ಇರ್ಲಿಲ್ಲ. ಯಾಕಂದ್ರೆ ಪೈಪ್ ಹಾಕಿದ್ದಾರೆ ಪ್ಲಾಸ್ಟಿಕ್ದು. ಇಲ್ಲಿ ನೋಡಿ, ಇಲ್ಲಿನೂ ಕೂಡ ನೀರಿನ ಫ್ಲೋಕೆ ಆ ಕಡೆ ಹೆಚ್ಚಿಗೆ ಹೋಗ್ಬಾರ್ದಂತ ಇದೊಂದು ಕಟ್ಟೆ ತರ ಮಾಡಿದ್ದಾರೆ. ಬನ್ನಿ, ಅಲ್ಲೊಂದು ಸ್ಟೆಪ್ಸ್ ಇದೆ, ಅಲ್ಲಿ ಕೂಡ ಹೋಗೋಣಂತ. ಇಲ್ಲಿ ನೋಡ್ತಿರ್ಬೋದು ನೀವು, ಸ್ಟೆಪ್ಸ್ ಎಲ್ಲ ಇದೆ. ಇದು ಸ್ಟೆಪ್ಸ್ ಯಾಕಿದೆ ಅಂದ್ರೆ ಇಲ್ಲಿ ಕೆರೆದು ಕುಡಿಯಕ್ಕೆ ನೀರ್ ಅದು ತಗೊಳ್ಳುವಾಗ ಅವರಿಗೆ ಈಸಿ ಆಗ್ಲಿ ಅಂತ ಸ್ಟೆಪ್ ಕೂಡ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಯಾವ ರೀತಿ ಇದೆ ಅಂತ ನೋಡಿದ್ರಲ್ಲ. ಇದು ನೂರಾರು ಎಕರೆ ಅಷ್ಟು ದೊಡ್ಡದಾದ ಒಂದು ಕೆರೆ ಇದೆ ಫ್ರೆಂಡ್ಸ್ ಇದು. ಸೊ ಈ ಒಂದು ಕೆರೆಗೆ ನೀರ್ ಎಲ್ಲಿಂದ ಬರ್ತಿತ್ತಂದ್ರೆ, ಒಂದು ಅಲ್ ಅಮೀನ್ ಹತ್ರ ಒಂದು ಕೆರೆ ಇದೆ ಅಂತ ಹೇಳಿದೆ, ಆ ಒಂದು ಕೆರೆದಿಂದ ಕೂಡ ನೀರ್ ಬರ್ತಿತ್ತು. ಇಲ್ಲಿ ಇಟಂಗಿಯಾಳ ಅಂತ ಒಂದು ಚಿಕ್ಕದಾದ ಒಂದು ಗ್ರಾಮ ಗ್ರಾಮ ಇದೆ, ಅಲ್ಲಿಂದ ಕೂಡ ನೀರ್ ಬರ್ತಾ ಇತ್ತು. ಅಂದ್ರೆ ಬಿಜಾಪುರ್ ಸರೌಂಡಿಂಗ್ ಎಲ್ಲಾ ಕಡೆಯಿಂದ ನೀರು ಇಲ್ಲಿ ಕಲೆಕ್ಟ್ ಆಗಿ ಇಲ್ಲಿಂದ ಸಿಟಿ ಒಳಗಡೆ ಎಲ್ಲ ಹೋಗ್ತಾ ಇತ್ತು. ಇಲ್ಲಿ ನೀರಿನ ಮಟ್ಟ ಹೆಚ್ಚಾಯ್ತಂದ್ರೆ ಅದನ್ನ ಕಂಟ್ರೋಲ್ ಮಾಡಕ್ಕಾಗಿ ಅಲ್ಲಿ ಒಬ್ರು ಒಂದ್ ಸ್ವಲ್ಪ ಜನ ಅಲ್ಲಿ ಇರ್ತಿರ್ಬೋದು. ನಮ್ದೊಂದು ಅಂದಾಜು ಮಾತ್ರ, ಬಟ್ ಇದು ಬೇರೆದ ಎದಕ್ಕಾಗಿ ಮಾಡಿರುವಂತ ವ್ಯವಸ್ಥೆನೂ ಕೂಡ ಇರ್ಬೋದು. ಸೊ ಅದೇ ರೀತಿ ಇಲ್ಲಿ ಏನೇ ಇದೆ ನೋಡ್ಬೋದು, ಇಲ್ಲಿ ಕಾಣ್ತಿರ್ಬೋದು ನೀವು. ಒಳಗಡೆ ಏನೋ ಸ್ಟೆಪ್ಸ್ ಏನೇನೋ ಇದೆ, ಬಟ್ ಅಲ್ಲಿ ಒಳಗಡೆ ಹೋಗಕ್ಕಾಗಲ್ಲ. ಸೊ ಈ ಒಂದು ಕಟ್ಟಡ ಯಾವ ರೀತಿ ಕಟ್ಟಿದಾರಂತ ಇಲ್ಲಿ ನೋಡ್ಬೋದು. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮತ್ತು ಶೇರ್, ಸಬ್ಸ್ಕ್ರೈಬ್ ಮಾಡ್ರಿ. ಸಬ್ಸ್ಕ್ರೈಬ್ ಬಟನ್ ಫ್ರೀ ಆಗಿದೆ, ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ಏನು ದುಡ್ಡು ಕಟ್ ಆಗಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ಸಿಗೋಣ ಮತ್ತೊಂದು ಇದೇ ರೀತಿ ಇಂಟ್ರೆಸ್ಟಿಂಗ್ ಆಗಿರುವ ಒಂದು ಪ್ಲೇಸಲ್ಲಿ. ಸೊ ಅಲ್ಲಿವರೆಗೂ ಜೈ ಹಿಂದ್, ನಮಸ್ಕಾರ, ಬಾಯ್.